ಸಂದರ್ಶನ ಎರಡು, ಸ್ವಾತಂತ್ರ್ಯ ಸೋತಿದೆ. ಸಂದರ್ಶಕರು ಅರ್ಚನಾ ಮಾಸಿಹ್. ಸೃಜನಶೀಲತೆಯ ಮೂಲ ಆಧಾರ ಲೇಖಕರ ಜೀವನದ ಅನುಭವ. ಲೇಖಕರು ಈ ಅನುಭವ ಲೋಕದೊಂದಿಗೆ ಆಪ್ತ ಸಂಪರ್ಕವನ್ನು ಸಾಧಿಸಿದ್ದಾರೆಯೇ ಅಥವಾ ತಮ್ಮ ಕೃತಿಗೆ ಒಂದು ವಸ್ತುವನ್ನು ದೊರಕಿಸಿಕೊಳ್ಳುವ ತಾಂತ್ರಿಕ ಅಗತ್ಯಕ್ಕೆ ಸೀಮಿತವಾಗಿ ಅದನ್ನು ನೋಡಿದ್ದಾರೆಯೇ ಎಂಬುದು ತುಂಬ ಗಂಭೀರವಾದ ಪ್ರಶ್ನೆ. ಕೃತಿಕಾರರ ಅನುಭವ ಪ್ರಾಮಾಣಿಕತೆ ಮಾತ್ರವೇ ಓದುಗರ ಅಂತರಂಗವನ್ನು ತಟ್ಟಬಲ್ಲ ಸಾಮರ್ಥ್ಯದ್ದಾಗಿರುತ್ತದೆ. ಕೃತಿಯ ಸಾಮಾಜಿಕ ಬದ್ಧತೆಯ ಸ್ವರೂಪವನ್ನು ಕಾಣಿಸುವ ಅಂಶವೂ ಇದೇ ಆಗಿರುತ್ತದೆ. ಮಹಾಶ್ವೇತಾದೇವಿಯವರ ಕೃತಿಗಳನ್ನು ಓದುವವರಿಗೆ ಖಂಡಿತವಾಗಿಯೂ ಈ ಅನುಭವ ಪ್ರಾಮಾಣಿಕತೆಯ ಸ್ಪರ್ಶವಾಗುತ್ತದೆ. ಅರ್ಚನಾ ಮಾಸಿಹ್ ಅವರು ಮಹಾಶ್ವೇತಾದೇವಿಯವರೊಂದಿಗೆ ಮುಂಬೈಯಲ್ಲಿ ನಡೆಸಿದ ಈ ವಿಶೇಷ ಸಂದರ್ಶನದಲ್ಲಿ ಮಹಾಶ್ವೇತಾದೇವಿಯವರು ತಾವು ತೊಡಗಿಕೊಂಡಿರುವ ಬುಡಕಟ್ಟು ಸಮುದಾಯದ ಚಳುವಳಿಯ ಬಗ್ಗೆ, ಅಪರಾಧಿಗಳೆಂಬ ಕಪ್ಪು ಪಟ್ಟಿಯಲ್ಲಿ ಸೂಚಿತರಾದ ಈ ಸಮುದಾಯದ ಜನರ ಗುಣಸ್ವಭಾವ ಸಾಮರ್ಥ್ಯಗಳ ಬಗ್ಗೆ, ಈ ಸಮುದಾಯದೊಂದಿಗೆ ನಮ್ಮ ಸರ್ಕಾರವು ತೋರುವ ಧೋರಣೆಗಳ ಬಗ್ಗೆ ಅತಿ ಸೂಕ್ಷ್ಮದ ಸಂಗತಿಗಳನ್ನು ಅತ್ಯಂತ ಕಾಳಜಿಯಿಂದ ಮಾತನಾಡಿದ್ದಾರೆ. ಮುಂಬೈಯಲ್ಲಿ ಮಹಾಶ್ವೇತಾದೇವಿಯವರ ಹಜಾರ್ ಚೌರೇಶೀರ್ಕಿ ಮಾ ಕಾದಂಬರಿಯನ್ನು ಖ್ಯಾತ ಹಿಂದಿ ಚಿತ್ರ ನಿರ್ದೇಶಕ ಗೋವಿಂದ್ ನಿಹಲಾನಿ ಅವರು ಚಲನಚಿತ್ರ ಮಾಡಿ ಅದರ ಪ್ರೀಮಿಯರ್ ಶೋಗೆ ಮಹಾಶ್ವೇತಾದೇವಿಯವರನ್ನು ಆಹ್ವಾನಿಸಿದ್ದರು. ಆ ಸಂದರ್ಭದಲ್ಲಿ ನಡೆದ ಸಂದರ್ಶನವಿದು. ಹಾಗಾಗಿ ಈ ಸಂದರ್ಶನದಲ್ಲಿ ಪ್ರಾಸಂಗಿಕವಾಗಿ ನಿಹಲಾನಿ ಅವರ ಸಿನಿಮಾ ಬಗ್ಗೆ ಕೂಡ ಪ್ರಸ್ತಾಪವಿದೆ. ಅರ್ಚನಾ ಮಾಸಿಹ್ ಒಂದಿಗೆ ಒಂದೆರಡು ಔಪಚಾರಿಕ ಮಾತುಗಳಾದ ನಂತರ ಮುಖ್ಯ ವಿಷಯಕ್ಕೆ ನೇರವಾಗಿ ಬರಲಾಗಿದೆ. ಮಹಾಶ್ವೇತಾದೇವಿಯವರ ಮಾತು: ನಾನು ಅಧಿಸೂಚಿತ ಅಪರಾಧಿ ಬುಡಕಟ್ಟು ಜನರಿಗಾಗಿ ಕೆಲಸ ಮಾಡುತ್ತಿರುವವಳು. ಇಡೀ ಭಾರತದಲ್ಲಿ ಈ ಜನರಿಗಾಗಿ ದುಡಿಯುತ್ತಿರುವ ಇನ್ನಿತರ ಯಾವುದಾದರೂ ಸಂಸ್ಥೆ ಇದೆಯೇ ಗೊತ್ತಿಲ್ಲ. ಸಂದರ್ಶಕರಾದ ಅರ್ಚನಾರವರ ಪ್ರಶ್ನೆ: ಭಾರತದ ಬುಡಕಟ್ಟು ಜನರೊಂದಿಗೆ ನೀವು ತುಂಬ ಹಿಂದಿನಿಂದಲೂ ಇದ್ದೀರಿ. ಅವರ ಇಂದಿನ ಸ್ಥಿತಿಗತಿಗಳ ಬಗ್ಗೆ ನಿಮಗೇನನಿಸುತ್ತದೆ? ಮಹಾಶ್ವೇತಾದೇವಿ: ಭಾರತದಲ್ಲಿ ಬುಡಕಟ್ಟು ಜನರ ಪರಿಸ್ಥಿತಿ ನಿಜಕ್ಕೂ ಬಹಳ ಶೋಚನೀಯವಾಗಿದೆ. ಈಗ ಕೆಲ ದಿನಗಳ ಹಿಂದೆ ಇದೇ ಮುಂಬೈಯಲ್ಲಿ ಕೊಲೆಗಳಾದವು. ಇವನ್ನು ಮಾಡಿದವರು ಪರ್ದಿ ಬುಡಕಟ್ಟಿನವರು ಎಂಬ ಆರೋಪವಿದೆ. ಹಿಂದಿನ ಬ್ರಿಟಿಷ್ ಆಡಳಿತದವರು ಅಪರಾಧಿ ಸಮುದಾಯ ಎಂಬ ಸಾರಾಸಗಟು ಕಪ್ಪು ಪಟ್ಟಿಗೆ ಈ ಪರ್ದಿ ಜನರನ್ನು ಸೇರಿಸಿದ್ದರು. ಸ್ವತಂತ್ರ ಭಾರತವೇನೋ ಅವರನ್ನು ಈ ಪಟ್ಟಿಯಿಂದ ಮುಕ್ತಗೊಳಿಸಿದೆ. ಆದರೇನು, ಇಡೀ ಭಾರತದಲ್ಲಿ ಅವರ ಸ್ಥಿತಿಗತಿಗಳು ತುಂಬ ಶೋಚನೀಯವಾಗಿವೆ. ಬುಡಕಟ್ಟು ಜನರ ಜೀವನ ಕ್ರಮಗಳೇ ವಿನಾಶದ ಅಂಚಿಗೆ ಬಂದು ನಿಂತಿದೆ ಎಂದರೆ ನಂಬುತ್ತೀರಾ? ನಾನು ತೊಡಗಿಕೊಂಡಿರುವ ಬುಡಕಟ್ಟು ಸಮುದಾಯಕ್ಕಂತೂ ತನ್ನದೆಂಬ ತುಂಡು ಭೂಮಿಯೂ ಇಲ್ಲ. ಒಪ್ಪತ್ತಿನ ಊಟಕ್ಕೂ ಗತಿಯಿಲ್ಲದ ಬದುಕು. ನಮ್ಮ ಸಂಸ್ಥೆಯೇನು ವಿದೇಶಿ ಬಂಡವಾಳದಿಂದ ನಡೆಯುತ್ತಿಲ್ಲ. ವಿದೇಶಿ ಹಣವನ್ನು ನಾವು ಸ್ವೀಕರಿಸುವುದಿಲ್ಲ. ನಮ್ಮೆಲ್ಲ ಕೆಲಸಗಳನ್ನು ನಮ್ಮ ಶಬರರೇ, ಅಂದರೆ ಈ ಬುಡಕಟ್ಟು ಜನರೇ ಮಾಡುತ್ತಾರೆ. ಬುಡಕಟ್ಟು ಜೀವನ ಕ್ರಮ ಎಂದರೆ ನಗ್ನರಾಗಿ, ಅರೆನಗ್ನರಾಗಿ ಮುರುಕಲು ಗುಡಿಸಲುಗಳಲ್ಲಿ ಜೀವಿಸುವುದು ಎಂದು ವ್ಯಾಖ್ಯಾನಿಸಬೇಕಾದ ಸ್ಥಿತಿ. ನಾವು ಈ ದುಸ್ಥಿತಿಯನ್ನು ತೊಡೆದು ಹಾಕಬೇಕೆಂದು ಪ್ರಯತ್ನಿಸುತ್ತಿದ್ದೇವೆ. ಅವರ ಹೊಟ್ಟೆಗೆ ಒಂದಿಷ್ಟು ಊಟ, ಮೈಮುಚ್ಚಲು ಸಾಕಾಗುವಷ್ಟು ಬಟ್ಟೆ, ವಾಸಿಸಲು ಯೋಗ್ಯವೆನಿಸುವ ಗುಡಿಸಲು, ಇಷ್ಟನ್ನಾದರೂ ಸಾಧಿಸುವುದು ನಮ್ಮ ಗುರಿ. ಸಂದರ್ಶಕರ ಪ್ರಶ್ನೆ: ಭಾರತ ಸರ್ಕಾರವು ಈ ಬುಡಕಟ್ಟು ಜನರಿಗೆ ಒಂದಿಷ್ಟು ನೆರವಾಗಿದೆ ಎನ್ನುತ್ತೀರಾ? ಮಹಾಶ್ವೇತಾದೇವಿ: ಬುಡಕಟ್ಟು ಜನರಿಗೆಂದು ಭಾರತ ಸರ್ಕಾರ ಏನೇನೂ ಮಾಡಿಲ್ಲ. ಪ್ರಶ್ನೆ: ಬುಡಕಟ್ಟು ಜನರ ಬಗ್ಗೆ ಈ ಪರಿಯ ನಿರ್ಲಕ್ಷ್ಯ ಧೋರಣೆಯನ್ನು ಸರ್ಕಾರ ತಳೆದಿರಲು ಕಾರಣಗಳೇನಿರಬಹುದು? ಕೆಳಹಂತಗಳಲ್ಲಂತೂ ಈ ನಿರ್ಲಕ್ಷ್ಯ ತೀರಾ ಹೆಚ್ಚು ಕಾಣುತ್ತದೆ. ಮಹಾಶ್ವೇತಾದೇವಿ: ಏಕೆಂದು ನನಗೆ ಗೊತ್ತಿಲ್ಲ. ನೀವು ಹೋಗಿ ಆ ಸರ್ಕಾರದ ಅಧಿಕಾರಿಗಳನ್ನು ಕೇಳಬೇಕಷ್ಟೆ, ನನಗೇನು ಗೊತ್ತು? ಪ್ರಶ್ನೆ: ಸ್ವಾತಂತ್ರ್ಯ ಬಂದ ಐವತ್ತು ವರ್ಷಗಳ ನಂತರವೂ ಈ ಶೋಷಣೆ ಹಾಗೂ ವಂಚನೆಗಳ ಪ್ರವೃತ್ತಿ ಬದಲಾಗಿಲ್ಲವೇಕೆ?
ಉತ್ತರ: ಅದು ಮುಂಚಿಗಿಂತಲೂ ಮತ್ತಷ್ಟು ಹದಗೆಟ್ಟಿದೆಯಲ್ಲ. ಪ್ರಶ್ನೆ: ಸರ್ಕಾರದ ದಿವ್ಯ ನಿರ್ಲಕ್ಷ್ಯವಷ್ಟೇ ಇದಕ್ಕೆ ಕಾರಣವೇ ಅಥವಾ ಇನ್ನಿತರ ಕಾರಣಗಳೂ ಇರಬಹುದೇ? ಉತ್ತರ: ಆ ಸರ್ಕಾರದ ಮನಸ್ಸಿನಲ್ಲಿ ಇರುವುದಾದರೂ ಏನೂ ಎಂಬುದೇ ನನಗೆ ಅರ್ಥವಾಗದು. ನಾನೇನು ಸರ್ಕಾರದವಳಲ್ಲ, ಆದರೂ ಏನು ನಡೀತಿದೆ ಅಂತ ನೋಡ್ತಾನೇ ಇದ್ದೀನಿ. ಬರುಬರುತ್ತಾ ಇನ್ನಷ್ಟು ಕೆಟ್ಟದಾಗೇ ಕಾಣ್ತಿದೆ. ಪ್ರಶ್ನೆ: ಬುಡಕಟ್ಟು ಜನರನ್ನು ಅವರ ಪಾಡಿಗೆ ಬಿಟ್ಟು ಬಿಟ್ಟರೆ ಎಷ್ಟೋ ವಾಸಿ ಎನ್ನುತ್ತಾರಲ್ಲ, ನಿಮಗೇನನ್ನಿಸುತ್ತದೆ? ಮಹಾಶ್ವೇತಾದೇವಿ: ಇವೆಲ್ಲ ಸಿದ್ಧಾಂತಗಳನ್ನು ಕಟ್ಟುವವರ ಮಾತು. ನಾನೇನು ಹೇಳ್ತೀನಿ, ನೀವೇನು ಯೋಚಿಸ್ತೀರಿ ಅನ್ನೋದ್ರಿಂದ ಏನೂ ಆಗಲ್ಲ. ಆದರೂ ಅವರಿಗೆ ಕನಿಷ್ಠ ಪ್ರಮಾಣದಲ್ಲಾದರೂ ಮಾನವ ಹಕ್ಕುಗಳು ದೊರೆಯಬೇಕು. ರಸ್ತೆಗಳು, ವಾಸಯೋಗ್ಯ ಗುಡಿಸಲುಗಳು, ಕುಡಿಯುವ ನೀರು, ಅವರ ಬಳಿ ಇರುವ ಅಷ್ಟಿಷ್ಟು ಭೂಮಿಗೆ ನೀರಾವರಿ, ಆರೋಗ್ಯ, ಸಾಕ್ಷರತೆ ಇವೆಲ್ಲ ಕನಿಷ್ಠ ಅಗತ್ಯಗಳಲ್ಲವೇ? ಇವೆಲ್ಲ ಅವರಿಗೆ ಸಿಗುತ್ತಿವೆಯೇ ಎಂಬ ಮಾತಿರಲಿ, ಅವರನ್ನು ಅವರ ನೆಲೆಗಳಿಂದ ಹೇಗೆ ಅಟ್ಟಾಡಿಸಿ ಎಬ್ಬಿಸಲಾಗುತ್ತಿದೆ ಎಂದು ಹೇಳುವಂತಿಲ್ಲ. ದೇಶದ ಮೂಲೆ ಮೂಲೆಗಳಲ್ಲೂ ಅವರದು ಇದೇ ಗತಿಯಾಗಿದೆ. ಯಾವುದೇ ಕೈಗಾರಿಕೋದ್ಯಮ ತಲೆ ಎತ್ತಬೇಕಿದೆಯೇ? ಬುಡಕಟ್ಟು ಜನರ ಭೂಮಿಯನ್ನು ಕಿತ್ತುಕೊಳ್ಳಲಾಗುತ್ತದೆ. ಹೋಗಲಿ, ಅದಕ್ಕೆ ಬದಲಿ ಭೂಮಿಯನ್ನು ಹಣವನ್ನು ಕೊಡುತ್ತಾರೆಯೇ? ಅದೂ ಇಲ್ಲ. ಪರಿಣಾಮವೆಂದರೆ ನೆಲೆಯನ್ನು ಕಳೆದುಕೊಂಡ ಅವರು ಹೊಟ್ಟೆಪಾಡಿಗಾಗಿ ಕೆಲಸ ಹುಡುಕಿಕೊಂಡು ತಿರುಗುವ ಅಲೆಮಾರಿಗಳಾಗಿ ಬಿಡುತ್ತಾರೆ. ತಮ್ಮ ಸಂಸ್ಕೃತಿಯನ್ನು ಉಳಿಸಿಕೊಳ್ಳುವುದು ಎಂಬ ಮಾತಿಗೆ ಅವರಲ್ಲಿ ಅರ್ಥವಾದರೂ ಏನು? ಒಪ್ಪತ್ತಿನ ರೊಟ್ಟಿಯ ಚಿಂತೆಯಷ್ಟೇ ಅವರಿಗೆ ಈಗ ಮುಖ್ಯವಾಗುವುದು. ಪ್ರಶ್ನೆ: ಎಂದಾದರೊಂದು ದಿನ ಈ ಬುಡಕಟ್ಟು ಜನ ದೇಶದ ಪ್ರಧಾನ ಧಾರೆಯೊಂದಿಗೆ ಬೆರೆಯಬಹುದೆಂದು ನಿಮಗೆ ತೋರುತ್ತದೆಯೇ? ಹಾಗೆ ಸಾಧ್ಯವಾದೀತೆ?
ಉತ್ತರ: ಭಾರತೀಯ ಸಮಾಜದಲ್ಲಿ ಅವರು ಬೆರೆಯಬೇಕೆಂಬ ಪ್ರಯತ್ನವನ್ನು ಯಾರಾದರೂ ಎಂದಾದರೂ ಮಾಡಿದ್ದು ತಾನೇ ಎಲ್ಲಿದೆ? ಪ್ರಧಾನ ಧಾರೆಯಿಂದ ಕಡಿದು ಹೋಗಿರುವ ಸಮುದಾಯ ಎಂದೇನೋ ಹೇಳಿಬಿಡುತ್ತಾರೆ. ಅವರನ್ನು ಮತ್ತೆ ಸೇರಿಸಿಕೊಳ್ಳಲು ಯಾರು ತಾನೇ ಪ್ರಯತ್ನಿಸಿದರು? ಇಷ್ಟಕ್ಕೂ ಆ ಬುಡಕಟ್ಟು ಜನ ತಮ್ಮ ಬುಡಕಟ್ಟುಗಳ ಚಾರಗಳನ್ನೆಲ್ಲ ಕಳೆದುಕೊಂಡು ಈ ಪ್ರಧಾನ ಧಾರೆಯಲ್ಲಿ ಸೇರಿ ಕರಗಿ ಹೋಗಲು ಓಡಿ ಬರಬೇಕಾದರೂ ಏಕೆ? ಇಲ್ಲಿ ಅಂತಹ ಸುಂದರ ಸಂಗತಿಗಳು ಇರುವುದಾದರೂ ಏನು? ಈ ನಿಟ್ಟಿನಲ್ಲಿ ಯೋಚಿಸುವುದೇ ಅನಗತ್ಯವೆಂದು ನನಗೆ ತೋರುತ್ತದೆ. ನನಗೆ ಬೇಕಾದ್ದೆಂದರೆ ಕನಿಷ್ಠ ಪ್ರಮಾಣದಲ್ಲಾದರೂ ಮಾನವೀಯ ಹಕ್ಕುಗಳು ಅವರಿಗೆ ದಕ್ಕುವಂತಾಗಬೇಕು. ಆಹಾರ, ವಿದ್ಯುಚ್ಛಕ್ತಿ, ನೀರು, ಶಿಕ್ಷಣ, ನೌಕರಿ, ತರಬೇತಿ, ಶಿಶು ರಕ್ಷಣೆ ಇಂಥವು. ಎಲ್ಲರಿಗೂ ನೌಕರಿಯ ಅವಕಾಶ ಸಾಧ್ಯವಾಗದಿರಬಹುದು. ಕೊನೆಯ ಪಕ್ಷ ವಿವಿಧ ಬಗೆಯ ತರಬೇತಿಗಳನ್ನು ನೀಡಿ ಸ್ವಂತ ಉದ್ಯೋಗಗಳಲ್ಲಿ ತೊಡಗಲು ಅವಕಾಶಗಳನ್ನು ಕಲ್ಪಿಸಬಹುದು. ಪಶ್ಚಿಮ ಬಂಗಾಳದ ಸಂತಾಲ ಬುಡಕಟ್ಟು ಜನಾಂಗಕ್ಕೆ ಪರ್ವತಾರೋಹಣ ತರಬೇತಿಯನ್ನು ಕೊಡಿಸಿದೆವು. ಅಂತಹ ತರಬೇತಿ, ಸಂದರ್ಭ ಹಾಗೂ ಅವಕಾಶಗಳನ್ನು ಕಲ್ಪಿಸಿದರೆ ಅವರು ಏನು ಬೇಕಾದರೂ ಸಾಧಿಸಬಲ್ಲರು. ಈವರೆಗೂ ಅವರಿಗೆ ಅಂತಹ ಅವಕಾಶಗಳು ಎಂದೂ ಸಿಕ್ಕಿಲ್ಲ ಅಷ್ಟೆ. ಹೀಗಿರುವಾಗ ಅವರನ್ನು ಅವರಷ್ಟಕ್ಕೇ ಬಿಡಬೇಕೋ ಸೇರಿಸಿಕೊಳ್ಳಬೇಕೋ ಎಂಬ ಪ್ರಶ್ನೆಯೇ ಬರದು. ಈ ಪ್ರಧಾನ ಧಾರೆಯು ಎಂದೂ ಅವರಿಗೆ ಕಿಂಚಿತ್ತಾದರೂ ಕೊಡಬೇಕೆಂದುಕೊಂಡದ್ದೇ ಇಲ್ಲ. ಸಂದರ್ಶಕಿ: ಅಂದರೆ ಅವರಿಗೆ ಸಲ್ಲಬೇಕಾದ ಈ ಹಕ್ಕುಗಳು ಮೊದಲಿಗೆ ಅವರಿಗೇ ಸಲ್ಲಲಿ ಎನ್ನುತ್ತೀರಿ? ಮಹಾಶ್ವೇತಾದೇವಿ: ಇಂಥವು ಪ್ರತಿಯೊಬ್ಬರಿಗೂ ಹಕ್ಕಿನಿಂದ ದೊರೆಯಬೇಕಾದವು. ನಿಮಗೆ ವಾಸಿಸಲು ಮನೆಯೊಂದಿದೆ, ನಿಮಗೆ ವಿದ್ಯುಚ್ಛಕ್ತಿ ಸೌಕರ್ಯ ಲಭ್ಯವಿದೆ, ಅನಾರೋಗ್ಯವೆಂದಾಗ ಆಸ್ಪತ್ರೆಗೆ ಹೋಗಬಲ್ಲಿರಿ, ನಿಮಗೆ ಬೇಕಾದ ನೌಕರಿಯನ್ನು ನೀವು ಮಾಡಬಹುದು. ಒಬ್ಬ ಬುಡಕಟ್ಟು ವ್ಯಕ್ತಿಗೆ ಇವೆಲ್ಲ ಸಾಧ್ಯವಾಗಬಾರದೇಕೆ? ಸಂದರ್ಶಕಿಯವರ ಮತ್ತೊಂದು ಪ್ರಶ್ನೆ. ಅದು ಸರಿ, ಇವೆಲ್ಲ ಎಲ್ಲ ಮಾನವರ ಮೂಲಭೂತ ಹಕ್ಕುಗಳೇ ಹೌದು. ನೀವು ಈ ಕುರಿತು ಸಾಕಷ್ಟು ಯೋಚಿಸಿದವರು. ಬುಡಕಟ್ಟು ಜನರಿಗಾಗಿ ಅವರ ಕನಿಷ್ಠ ಅಗತ್ಯಗಳ ಪೂರೈಕೆಗಾಗಿ ಯಾವ ರೀತಿಯಲ್ಲಿ ಕೆಲಸ ಮಾಡಿದರೆ ಸರಿಯಾಗುತ್ತದೆ ಎನ್ನುತ್ತೀರಿ? ನಿಮ್ಮ ಅಭಿಪ್ರಾಯದಲ್ಲಿ ಬುಡಕಟ್ಟು ಜನರಿಗೆ ಇಷ್ಟಾದರೂ ಆಗಲೇಬೇಕು ಎನ್ನುವಂತಹ ಸಂಗತಿಗಳು ಯಾವುವು? ಮಹಾಶ್ವೇತಾದೇವಿ: ರಕ್ಷಣೆ, ಅವರ ನೆಲೆಗಳಿಂದ ಎಬ್ಬಿಸಲಾಗದು ಎಂಬ ರಕ್ಷಣೆ. ಶಿಕ್ಷಣ, ಕೊನೆ ಪಕ್ಷ ಓದು ಬರಹ ಕಲಿಯುವಷ್ಟು. ಕುಡಿಯುವ ನೀರು, ಬೆಳೆಗೆ ನೀರು, ವೈದ್ಯರು, ಔಷಧಿಗಳ ಅನುಕೂಲ, ಕೃಷಿ ತರಬೇತಿ ಇಂಥವು. ಪ್ರಶ್ನೆ: ನೀವಂತೂ ಆ ಬುಡಕಟ್ಟು ಸಮುದಾಯಗಳೊಂದಿಗೆ ಸಾಕಷ್ಟು ದೀರ್ಘಕಾಲದಿಂದ ಇದ್ದೀರಿ. ಅವರೊಂದಿಗೆ ಒಳ್ಳೆಯ ಸಂಬಂಧವನ್ನು ಬೆಳೆಸಿಕೊಂಡಿದ್ದೀರಿ. ಅವರ ರೀತಿನೀತಿಗಳನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೀರಿ. ಹೊರಗಿನ ಜನರೊಂದಿಗೆ ಅವರು ಹೇಗೆ ವರ್ತಿಸುತ್ತಾರೆ ಹೇಳಿ? ಮಹಾಶ್ವೇತಾದೇವಿ: ಖಂಡಿತವಾಗಿಯೂ ಹೊರಗಿನವರನ್ನು ಅವರು ನಂಬುವುದಿಲ್ಲ, ನಂಬುವುದೇ ಇಲ್ಲ. ಹೊರಗಿನವರ ಎದುರು ಅವರು ನಡೆದುಕೊಳ್ಳುವುದೇ ಬೇರೆ ಥರ. ತಾವು ನಂಬಿದವರ ಎದುರು ಮಾತ್ರ ಅವರ ನಿಜವಾದ ಮುಖ ಕಾಣುತ್ತದೆ. ಅವರು ಎಲ್ಲೋ ಕೆಲವರನ್ನಷ್ಟೇ ನಂಬುವುದು. ನನ್ನ ಅದೃಷ್ಟ, ಆ ಪೈಕಿ ನಾನು ಒಬ್ಬಳು. ಪ್ರಶ್ನೆ: ತಿರಸ್ಕಾರ ತೋರಿಸುವರೆ? ಮಹಾಶ್ವೇತಾದೇವಿ: ಪಾಪ, ತಿರಸ್ಕಾರ ತೋರಿಸಿ ಅವರು ಬಚಾವಾಗುವುದಾದರೂ ಸಾಧ್ಯವೇ? ತಿರಸ್ಕಾರ ತೋರಿಸಿದಾಕ್ಷಣಕ್ಕೆ ಪೊಲೀಸರು ಬರ್ತಾರೆ. ಈಗ ದೊರಕುತ್ತಿರುವ ಅಷ್ಟಿಷ್ಟು ಅನುಕೂಲಗಳನ್ನು ಕಿತ್ತು ಹಾಕಲಾಗುತ್ತದೆ. ಎಲ್ಲ ಬುಡಕಟ್ಟುಗಳವರ ಸ್ವಭಾವಗಳನ್ನೂ ಕುರಿತು ನಾನೇನೂ ಹೇಳಲಾರೆ. ನಾನು ಕೆಲಸ ಮಾಡುತ್ತಿದ್ದೇನಲ್ಲ, ಆ ಬುಡಕಟ್ಟುಗಳ ವಿಚಾರ ಬೇಕಾದರೆ ಹೇಳಬಲ್ಲೆ.